Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಅರವತ್ತೊಂದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಪರಶುರಾಮ್ ವಿಕ್ರಮ್ ತಲೆಗೆ ಗನ್ನಿಂದ ಗುರಿ ಇಟ್ಟಿದ್ದರಿಂದ ಒಮ್ಮೆಲೆ ಶಾಕ್ ಆದಳು ದಿವ್ಯಾ. ನೋ, ಭಾವನನ್ನು ಏನು ಮಾಡಬೇಡ, ನಿನಗೆ ಎಷ್ಟು ಬೇಕಾದರೂ ಅಷ್ಟು ಕೊಡ್ತೀನಿ ಎಂದಳು ಗಾಬರಿಯಿಂದ ನಡೆಯುತ್ತಾ. ಪರಶುರಾಮ್ ರಕ್ಕಸದಿಂದ ನಗುತ್ತಾ, ಹಬ್ಬಬ್ಬಾ ನೋಡ್ದೇನೋ ನಿಮ್ಮ ಮಾವನ ಮಗಳಿಗೆ ನೀನಂದ್ರೆ ಎಷ್ಟು ಪ್ರೀತಿ ಅಂತ, ಎಷ್ಟು ಬೇಕಾದರೂ ಕೊಡ್ತಾಳಂತೆ ಎಂದು ವಿಕ್ರಮ್ ಕಡೆ ನೋಡಿ ಹೇಳುತ್ತಿದ್ದರೆ ಕೆಂಪೇರಿದ ಕಣ್ಣುಗಳಿಂದ ಕೋಪದಿಂದ ಅವನನ್ನು ನೋಡುತ್ತಿದ್ದಾನೆ ವಿಕ್ರಮ್. ಪರಶುರಾಮ್ ದಿವ್ಯಾ ಕಡೆ ನೋಡುತ್ತಾ, ನಿನ್ನಂತಹ ಫೈರ್ ಬ್ರ್ಯಾಂಡನ್ನು ನಾನು ಇಲ್ಲಿಯ ತನಕ ನೋಡಲಿಲ್ಲ ಮೇಡಮ್. ನನ್ನ ಕೆನ್ನೆಗೆ ಬಾರಿಸಿದ ಮೊಟ್ಟ ಮೊದಲ ಹೆಣ್ಣು ನೀನು. ನಿನ್ನ ಅಟಿಟ್ಯೂಡ್ ನನಗೆ ತುಂಬ ಇಷ್ಟ ಆಯಿತು. ಆ ನೂರು ಕೋಟಿಗಳ ಜೊತೆಗೆ ನೀನು ಸಹ ನನಗೆ ಬೇಕು, ಕೊಟ್ಬಿಡ್ತೀಯಾ ಎಂದು ವ್ಯಂಗ್ಯವಾಗಿ ನಗುತ್ತಿರುವ ಅವನ ಕೈಯನ್ನು ವಿಕ್ರಮ್ ಕಾಲಿನಿಂದ ಒದ್ದು ಗನ್ ಕೈಗೆ ತೆಗೆದುಕೊಂಡು ಅವನಿಗೆ ಗುರಿ ಇಟ್ಟನು. ಪರಶುರಾಮ್, ನೀನು ಮಾಡುತ್ತಿರುವುದು ಕರೆಕ್ಟ್ ಅಲ್ಲ. ದಿವ್ಯಾ ತಂಟೆಗೆ ಬಂದರೆ ನಿನ್ನನ್ನು ಸಾಯಿಸುವುದಕ್ಕೂ ಸಹ ನಾನು ಹಿಂದೆ ನೋಡುವುದಿಲ್ಲ ಎಂದನು. ನಾನು ನಿನ್ನನ್ನು ತುಂಬಾ ಕಡಿಮೆ ಅಂದಾಜು ಮಾಡಿದೆ ಕಣೋ, ನಿನ್ನ ಧೈರ್ಯಕ್ಕೆ ನನ್ನ ಹ್ಯಾಟ್ಸಾಪ್. ಆದರೆ ನೀನು ನನ್ನನ್ನು ಏನೂ ಮಾಡಲಾಗುವುದಿಲ್ಲ ಎನ್ನುತ್ತಾ ಶಿವ ಎಂದು ಜೋರಾಗಿ ಕೂಗಿದ್ದರಿಂದ ಅವನ ಗನ್ ತೆಗೆದುಕೊಂಡು ಬಂದು ಪರಶುರಾಮ್ ಕೈಯಲ್ಲಿ ಇಟ್ಟನು ಶಿವ. ನನಗೆ ಪ್ರಾಣದ ಮೇಲೆ ಆಸೆ ಇಲ್ಲ ಕಣ, ಎಲ್ಲ ಆಸೆಗಳನ್ನು ಬಿಟ್ಟೆ ಈ ದಂಧೆಗೆ ಇಳಿದಿದ್ದೇನೆ. ಆದರೆ ನಿನಗೆ ಇವಳಂದ್ರೆ ಪ್ರಾಣ ಅಲ್ವಾ ಎನ್ನುತ್ತಾ ಪರಶುರಾಮ್ ದಿವ್ಯಾ ಕೈಯನ್ನ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದು ಆ ಗನ್ ಗುರಿ ಇಟ್ಟು, ಈಗ ನನ್ನನ್ನು ಶೂಟ್ ಮಾಡೋ ನೋಡೋಣ ಎಂದಿದ್ದರಿಂದ ಏನು ಮಾಡಬೇಕು ಅಂತ ಅರ್ಥವಾಗದೆ ಟೆನ್ಷನ್ ಆಗಿ ನೋಡುತ್ತಿದ್ದಾನೆ ವಿಕ್ರಮ್. ವಿಕ್ರಮ್ ಕೈಯಲ್ಲಿದ್ದ ಗನ್ನನ್ನು ಕಿತ್ತುಕೊಂಡು ಗೋಕರಿಯುತ್ತಿರುವ ದಿವ್ಯಳನ್ನು ಹತ್ತಿರಕ್ಕೆ ಎಳೆದುಕೊಂಡು, ನನ್ನನ್ನೇ ಒಡೆಯುತ್ತೀಯಾ? ಈ ಪರಶುರಾಮ್ ಅಂದ್ರೆ ಏನು ಅಂತ ನಿನಗೆ ತೋರಿಸ್ತೀನಿ ಎಂದು ದಿವ್ಯಾ ಕೆನ್ನೆಯ ಮೇಲೆ ಕಿಸ್ಕೊಡಲು ಹೋದರೆ ಲೋ ಎಂದು ಕಿರ್ಚುತ್ತಾ ವಿಕ್ರಮ್ ಹೆಜ್ಜೆಯನ್ನು ಮುಂದಕ್ಕೆ ಹಾಕಿದರೆ, ಕದಲಿದ್ದೀಯಾ ಅಂದ್ರೆ ಇವಳನ್ನು ಸಾಯಿಸ್ಬಿಡ್ತೀನಿ ಎಂದನು ಪರಶುರಾಮ್ ಗನ್ ತೋರಿಸುತ್ತಾ. ವಿಕ್ರಮ್ ಹೆದರಿಕೊಂಡು ನೋಡುತ್ತಾ ಹಿಂದಕ್ಕೆ ಹೆಜ್ಜೆ ಹಾಕಿದನು. ಲೋ ಬಿಡೋ ಎಂದು ದಿವ್ಯಾ ಕಿರ್ಚುತ್ತಿದ್ದರೆ, ಬಿಡುವ ಚಾನ್ಸೇ ಇಲ್ಲ ಎಂದು ಪರಶುರಾಮ್ ಒಂದು ಕೈಯಲ್ಲಿ ದಿವ್ಯಳಿಗೆ ಗನ್ ಗುರಿ ಇಟ್ಟು ಮತ್ತೊಂದು ಕೈಯಲ್ಲಿ ಆಕೆಯ ಕೆನ್ನೆಗಳನ್ನು ಒತ್ತುತ್ತಾ ಕಿಸ್ಕೊಡಲು ಹೋಗುತ್ತಿದ್ದರೆ ಅವನ ಕೈಯಲ್ಲಿದ್ದ ಗನ್ ಟಪ್ ಅಂತ ಸೌಂಡ್ ಮಾಡುತ್ತಾ ಕೆಳಗಡೆಗೆ ಬಿದ್ದು ಹಿಂದೆ ಇದ್ದ ಕಾರಿನ ಗ್ಲಾಸ್ ಜೋರಾಗಿ ಶಬ್ದ ಮಾಡುತ್ತಾ ಒಡೆದು ಹೋಗಿದ್ದರಿಂದ ಒಮ್ಮೆಲೆ ಬೆಚ್ಚಿ ಬಿದ್ದು ತಲೆ ತಿರುಗಿಸಿ ನೋಡಿದ ಪರಶುರಾಮ್ಗೆ ಉಗ್ರ ರೂಪವನ್ನು ತಾಳಿ ಕೋಪದಿಂದ ಬುಸುಗುಟ್ಟುತ್ತಾ ಕಾರಿನಿಂದ ಇಳಿದು ಬರುತ್ತಿರುವ ಸಿದ್ಧಾರ್ಥ್ ಕಾಣಿಸುವಷ್ಟರಲ್ಲಿ ಶಾಕಿಂಗ್ ಆಗಿ ನೋಡಿದನು.
ಸಿದ್ಧಾರ್ಥನನ್ನು ನೋಡಿ ಹೋದ ಪ್ರಾಣ ಮತ್ತೆ ಹಿಂದಿರುಗಿ ಬಂದಂತಾಯಿತು ವಿಕ್ರಮ್ ದಿವ್ಯಳಿಗೆ. ವಿಕ್ರಮ್, are you okay ಎನ್ನುತ್ತಾ ಸುದೀಪ್ ಅವನ ಹತ್ತಿರಕ್ಕೆ ಓಡಿ ಬಂದನು. Yeah Sudeep, I'm fine, thanks ಎಂದು ಅವನನ್ನು ಹಗ್ ಮಾಡಿಕೊಂಡನು ವಿಕ್ರಮ್. ಸಿದ್ದು ಎಂದು ಓಡಿ ಹೋಗುತ್ತಿದ್ದ ದಿವ್ಯಾ ಕೈಯನ್ನು ಹಿಡಿದು ತಡೆದನು ಪರಶುರಾಮ್. ಸಿದ್ಧಾರ್ಥ್ ವರ್ಮ, ಇದು ನಿನಗೆ ಸಂಬಂಧವಿಲ್ಲದ ವಿಷಯ, ಇದರಲ್ಲಿ ತಲೆದೂರಿಸಬೇಡ ಎಂದು ಹೇಳುತ್ತಿದ್ದರೆ ದಿವ್ಯಾ ಕೈಯನ್ನು ಹಿಡಿದುಕೊಂಡಿರುವ ಅವನ ಕೈಯನ್ನು ನೋಡಿ ಸಿದ್ಧಾರ್ಥ್ ರಕ್ತ ಕೊತ ಕೊತ ಎಂದು ಕುದಿಯುತ್ತಿದೆ. ಸಂಬಂಧವಿಲ್ಲದ ವಿಷಯವೇನೋ? ಅವರು ನನಗೆ ಸಂಬಂಧಪಟ್ಟವರು, ನನ್ನವರು. ಅವರ ತಂಟೆಗೆ ಬಂದರೆ ನಾನು ಹೇಗೆ ಸುಮ್ಮನಿರುತ್ತೇನೆ ಎನ್ನುತ್ತಾ ಕೋಪದಿಂದ ದಿವ್ಯಳ ಕೈಯನ್ನು ಹಿಡಿದುಕೊಂಡಿರುವ ಅವನ ಕೈಗೆ ಬುಲೆಟ್ ಇಳಿಸಿದ್ದರಿಂದ ನೋವಿಗೆ ತಡೆದುಕೊಳ್ಳಲಾರದೆ ಜೋರಾಗಿ ಕಿರುಚುತ್ತಾ ದಿವ್ಯಾ ಕೈಯನ್ನು ಬಿಟ್ಟು ಗಾಯವಾದ ಕೈಯನ್ನು ಮತ್ತೊಂದು ಕೈಯಿಂದ ಗಟ್ಟಿಯಾಗಿ ಹಿಡಿದುಕೊಂಡು ವಿಲವಿಲ ಎಂದು ಒದ್ದಾಡುತ್ತಿದ್ದಾನೆ. ತಕ್ಷಣ ಸಿದ್ಧಾರ್ಥನನ್ನು ಸುತ್ತುವರೆದರು ರೌಡಿಗಳು. ಸಿದ್ಧಾರ್ಥ್ ನಗುತ್ತಾ, ಯಾರೋ ನೀವೆಲ್ಲ? ನಿಮ್ಮನ್ನು ನೋಡುತ್ತಿದ್ದರೆ ಅಯ್ಯೋ ಅನ್ನಿಸ್ತಿದೆ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ನನಗೆ ಎದುರು ಬಂದು ಗೆಲ್ಲಲಾರರು ಎನ್ನುತ್ತಾ ಆವೇಶದಿಂದ ಒಬ್ಬೊಬ್ಬರನ್ನು ಚೆನ್ನಾಗಿ ಬಾರಿಸುತ್ತಿದ್ದರೆ ದಿವ್ಯಳನ್ನು ಕಾರಿನಲ್ಲಿ ಕುಳಿಸಿ ವಿಕ್ರಮ್ ಸುದೀಪ್ ಸಹ ರಂಗದೊಳಕ್ಕೆ ಇಳಿದು ಆ ರೌಡಿಗಳನ್ನು ನೆಲಸಮ ಮಾಡಿದರು. ಆ ಮೂರು ಜನ ಕೈಯಲ್ಲಿ ಚೆನ್ನಾಗಿ ಏಟುಗಳು ತಿಂದು ಕೆಳಗಡೆಗೆ ಬಿದ್ದವರನ್ನು ನೋಡಿ ಟೆನ್ಷನ್ ಪಡುತ್ತಾ ಮೇಯರ್ಗೆ ಕಾಲ್ ಮಾಡಿದನು ಪರಶುರಾಮ್. ಬಾವಾ, ಇಲ್ಲಿ ಸಿದ್ಧಾರ್ಥ್ ವರ್ಮ ನಮ್ಮವರನ್ನು ಚೆನ್ನಾಗಿ ಹೊಡೆಯುತ್ತಿದ್ದಾನೆ. ಸಿದ್ಧಾರ್ಥ್ ವರ್ಮನ? ನೀನು ಮತ್ತೆ ಅವನ ತಂಟೆಗೆ ಯಾಕೆ ಹೋದೋ? ಅವನಿಂದ ನೀನು ನಾನು ಸಾವಿನಂಚಿನ ತನಕ ಹೋದೆವು, ಇನ್ನೂ ಬುದ್ಧಿ ಬರಲಿಲ್ವಾ ನಿನಗೆ? ಅವನ ಬಗ್ಗೆ ಗೊತ್ತಿದ್ದು ಸಹ ನಾನು ಯಾಕೆ ಅವನ ತಂಟೆಗೆ ಹೋಗ್ತೀನಿ ಬಾವಾ? ಆ ಡಿ ಎಸ್ ಆರ್ ಕಂಪನಿ ದಿವ್ಯಳನ್ನು ಬೆದರಿಸಿ ಹಣವನ್ನು ತೆಗೆದುಕೊಳ್ಳೋಣ ಅಂದ್ರೆ ಅವರು ನನ್ನವರು ಎನ್ನುತ್ತಾ ಸಡನ್ನಾಗಿ ಎಂಟರ್ ಆದನು ಆ ಸಿದ್ಧಾರ್ಥ್ ವರ್ಮ. ಈಗ ಏನು ಮಾಡು ಅಂತೀಯ ಬಾವಾ? ಇನ್ನೇನು ಮಾಡಲಾಗುತ್ತೆ, ತಪ್ಪಿಸಿಕೋ. ಈ ಬಾರಿ ನೀನು ಅವನಿಗೆ ಸಿಕ್ಕಿದ್ದೀಯಾ ಅಂದ್ರೆ ಜೀವನ ಪೂರ್ತಿ ಜೈಲಿನ ಊಟನೇ ನಿನಗೆ. ನಮ್ಮ ವ್ಯವಹಾರ ಪೂರ್ತಿ ಎ ಟು ಝೆಡ್ ಗೊತ್ತು ಅವನಿಗೆ. ನಿನ್ನ ಜೊತೆ ನನ್ನನ್ನು ಸಹ ಬಿಡುವುದಿಲ್ಲ. ಈಗ ಎಲೆಕ್ಷನ್ ಬೇರೆ ಬರ್ತಾ ಇದ್ದಾವೆ, ಸ್ವಲ್ಪ ದಿನ ಈ ದಂಧೆಗಳನ್ನೆಲ್ಲ ಬಿಟ್ಟು ಅಜ್ಞಾತದೊಳಕ್ಕೆ ಹೋಗು ಎಂದು ಕಾಲ್ ಕಟ್ ಮಾಡಿದನು ಮೇಯರ್. ಛೇ, ಇವರು ಸಿದ್ಧಾರ್ಥ್ ಮನುಷ್ಯರು ಅಂತ ಗೊತ್ತಿದ್ದರೆ ಇವರನ್ನು ಟಚ್ ಸಹ ಮಾಡುತ್ತಿರಲಿಲ್ಲ. ತಕ್ಷಣ ಇಲ್ಲಿಂದ ತಪ್ಪಿಸಿಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಾ ನಿಧಾನವಾಗಿ ಹಿಂದಕ್ಕೆ ಹೋಗಿ ಕೊನೆಯಲ್ಲಿದ್ದ ಕಾರನ್ನು ಹತ್ತಿ ಸ್ಟಾರ್ಟ್ ಮಾಡಿ ತಪ್ಪಿಸಿಕೊಂಡು ಹೋಗುತ್ತಿದ್ದರೆ ಅವನನ್ನು ಗಮನಿಸಿದ ಸಿದ್ಧಾರ್ಥ್ ಕತ್ತಿಯನ್ನು ತೆಗೆದುಕೊಂಡು ಕಾರಿನ ಟೈರಿಗೆ ಬಿಸಿರಿದ್ದರಿಂದ ಟೈರ್ ಒಡೆದು ಹೋಗಿ ಕಾರು ನಿಂತು ಹೋಯಿತು. ಛೆ, ಸಿಕ್ಕಿಬಿದ್ದೆ ಎಂದು ಪರಶುರಾಮ್ ಭಯಪಡುತ್ತಾ ನೋಡುತ್ತಿದ್ದರೆ ಅವನ ಹತ್ತಿರಕ್ಕೆ ಬಂದು ಕಾರಿನ ವಿಂಡೋಯಿಂದ ನೋಡುತ್ತಾ, ಅಕ್ಷತೆ ಕಾಳು ಹಾಕಿಸಿಕೊಳ್ಳದೆ ಎಲ್ಲಿಗೆ ಓಡಿ ಹೋಗುತ್ತಿದ್ದೀಯಾ, ಇಳಿಯೋ ಎಂದನು ಸಿದ್ಧಾರ್ಥ್ ಗಂಭೀರವಾಗಿ.
ಪರಶುರಾಮ್ ಪ್ರಾಣಗಳನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡು ನಿಧಾನವಾಗಿ ಕಾರು ಇಳಿದು, ಅವರು ನಿನ್ನವರು ಅಂತ ನನಗೆ ಗೊತ್ತಿಲ್ಲ ಸಿದ್ಧಾರ್ಥ್, ಗೊತ್ತಿದ್ದಿದ್ರೆ ಅವರ ತಂಟೆಗೆ ಹೋಗ್ತಾನೇ ಇರಲಿಲ್ಲ. ಈಗಾಗಲೇ ನಿನ್ನಿಂದ ನನ್ನ ಫ್ಯಾಮಿಲಿಗೆ ಸ್ವಲ್ಪ ದಿನ ದೂರವಾದೆನು. ನನ್ನ ಹೆಂಡತಿ ಮಕ್ಕಳ ಮೇಲೆ ದಯೆ ತೋರಿಸಿ ನನ್ನನ್ನು ಬಿಟ್ಟು ಬಿಡು ಸಿದ್ಧಾರ್ಥ್ ಎಂದು ಅವನ ಕಾಲುಗಳನ್ನು ಹಿಡಿದುಕೊಂಡನು ಪರಶುರಾಮ್. ಸಿದ್ಧಾರ್ಥ್ ಆಗ್ರಹದಿಂದ ಅವನ ಕೆನ್ನೆಯನ್ನು ಪಟ್ಟೆನಿಸಿದನು. ಸುದೀಪ್ ದಿವ್ಯಾರವರು ಇವರ ಹತ್ತಿರಕ್ಕೆ ಬಂದು ನಡೆಯುವುದನ್ನು ನೋಡುತ್ತಿದ್ದಾರೆ. ಅಮಾಯಕರನ್ನು ಕಾಡಿಸಿ ಅಡ್ಡದಾರಿಯಲ್ಲಿ ಹಣವನ್ನು ಸಂಪಾದನೆ ಮಾಡುವುದಕ್ಕೆ ನಾಚಿಕೆ ಆಗಲ್ವೇನೋ ನಿನಗೆ? ಈ ದಂಧೆಗಳನ್ನು ದರೋಡೆಗಳನ್ನು ಬಿಟ್ಬಿಡ್ತೀನಿ ಅಂತ ಹೇಳ್ದೆ ಅಲ್ವಾ? ಮತ್ತೆ ಏನು ಇದೆಲ್ಲ? ನಿನ್ನನ್ನು ನಿನ್ನ ಭಾವನನ್ನು ಈ ಬಾರಿ ಬಿಡುವುದಿಲ್ಲ ಕಣ. ಈ ಕೈಯಿಂದಲೇ ಅಲ್ವಾ ಆಕೆಯನ್ನು ಟಚ್ ಮಾಡಿದೆ ಎನ್ನುತ್ತಾ ಬುಲೆಟ್ ಇಳಿದ ಅವನ ಕೈಯನ್ನು ಹಿಡಿದುಕೊಂಡು ಜೋರಾಗಿ ಪ್ರೆಸ್ ಮಾಡುತ್ತಿದ್ದರೆ ನೋವಿಗೆ ವಿಲವಿಲ ಎಂದು ಒದ್ದಾಡುತ್ತಾ, ಪ್ಲೀಸ್ ನನ್ನನ್ನು ಬಿಟ್ಬಿಡು ಸಿದ್ಧಾರ್ಥ್, ಇನ್ನು ಯಾವತ್ತೂ ಮತ್ತೆ ಈ ದಂಧೆಗಳ ತಂಟೆಗೆ ಹೋಗುವುದಿಲ್ಲ, ಈ ಸಿಟಿಯನ್ನು ಬಿಟ್ಟು ಹೊರಟೋಗ್ತೀನಿ ಎಂದು ಗೋಗರಿಯುತ್ತಿರುವ ಪರಶುರಾಮ್ನನ್ನು ಬಿಟ್ಟು ಕೆಳಗಡೆಗೆ ತಳ್ಳಿದನು. ನಿನಗೆ ನಿನ್ನ ಭಾವನಿಗೆ ಇದೇ ಲಾಸ್ಟ್ ವಾರ್ನಿಂಗ್. ಇನ್ನೊಂದು ಬಾರಿ ಈ ರೀತಿ ಕೆಲಸಗಳು ಮಾಡಿದ್ದೀರೋ ನಿಮ್ಮನ್ನು ಏನ್ ಮಾಡ್ತೀನಿ ಅಂತ ನಿಮ್ಮಿಂದ ಊಹಿಸಲಾಗುವುದಿಲ್ಲ, ಹೇಳು ನಿಮ್ಮ ಮೇಯರ್ ಭಾವನಿಗೆ ಎಂದು ತೋರು ಬೆರಳು ತೋರಿಸುತ್ತಾ ವಾರ್ನಿಂಗ್ ಕೊಟ್ಟಿದ್ದರಿಂದ ಸರಿ ಸಿದ್ಧಾರ್ಥ್ ಎಂದು ಫಾಸ್ಟಾಗಿ ಎದ್ದು ಓಡುತ್ತಾ ಹೋಗಿ ಕಾರಿನಲ್ಲಿ ಕುಳಿತುಕೊಂಡು ರಕ್ತ ಸೂರುತ್ತಿರುವ ಕೈಯಿಂದಲೇ ಕಾರನ್ನು ಡ್ರೈವ್ ಮಾಡುತ್ತಾ ಹೊರಟು ಹೋದನು ಪರಶುರಾಮ್. ಯಾವಾಗಲೂ ಕೂಲಾಗಿ ಕಾಣಿಸುವ ಸಿದ್ಧಾರ್ಥ್ನಲ್ಲಿ ವೈಲೆಂಟ್ ಆ್ಯಂಗಲ್ ನೋಡಿ ಮೈಂಡ್ ಬ್ಲಾಂಕ್ ಆಯಿತು ದಿವ್ಯಾಗೆ. ಡಿಪಾರ್ಟ್ಮೆಂಟ್ಗೂ ಸಹ ಭಯಪಡದ ಪರಶುರಾಮ್ ಸಿದ್ಧಾರ್ಥ್ಗೆ ಭಯಪಟ್ಟು ಓಡಿ ಹೋಗುತ್ತಿದ್ದರೆ ಶಾಕ್ನಿಂದ ನಂಬಲಾರ್ದ ಥರ ನೋಡುತ್ತಾ, thank you so much Siddu, ನೀನು ಸಮಯಕ್ಕೆ ಬರದೇ ಇದ್ದಿದ್ದರೆ ಏನು ನಡೆಯುತ್ತಿತ್ತು ಅಂತ ಊಹಿಸಿಕೊಂಡ್ರೇನೆ ಭಯವಾಗ್ತಿದೆ ಎಂದು ಸಿದ್ಧಾರ್ಥ್ ಕೈಯನ್ನು ಹಿಡಿದುಕೊಂಡು ಹೇಳುತ್ತಿದ್ದರೆ ಆಕೆಯ ಕೈಯನ್ನು ಎರಡೂ ಕೈಗಳಿಂದ ಹಿಡಿದುಕೊಂಡು, ನೀನು ಬಿಸ್ನೆಸ್ನಲ್ಲಿ ಬೆಳೆಯುವುದಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತ ನಾನು ನಿನಗೆ ಯಾವಾಗಲೂ ಮಾತು ಕೊಟ್ಟಿದ್ದೆ ದಿವ್ಯಾ. ನೀನು ಕೇಳಿದರೂ ಕೇಳದಿದ್ದರೂ ನಿನಗೆ ಯಾವುದೇ ರೀತಿಯ ಸಮಸ್ಯೆ ಬಂದರೂ ಒಬ್ಬ ಫ್ರೆಂಡಾಗಿ I will be there for you ಎಂದನು ಮುಗುಳ್ನಗೆಯೊಂದಿಗೆ. Thank you Siddharth ಎಂದಳು ಕಣ್ಣೀರು ತುಂಬಿದ ಕಣ್ಣುಗಳಿಂದ ಕೃತಜ್ಞತೆಯಿಂದ ನೋಡುತ್ತಾ. ವಿಕ್ರಮ್ ಸಿದ್ಧಾರ್ಥ್ನನ್ನು ಹಗ್ ಮಾಡಿಕೊಂಡು, thanks a lot Siddu, ಒಂದು ದೊಡ್ಡ ಸಮಸ್ಯೆಯಿಂದ ನಮ್ಮನ್ನು ಹೊರಗಾಕಿದೆ. ಪೊಲೀಸ್ ಆಫೀಸರ್ ಸಹ ಇವನ ಹೆಸರು ಕೇಳಿ ಕೈಗಳೆತ್ತಿ ಬಿಟ್ಟರು. ಅಂಥವನು ನಿನ್ನನ್ನು ನೋಡಿ ಭಯಪಟ್ಟನು. ಅವನು ಇದಕ್ಕಿಂತ ಮೊದಲು ನಿನಗೆ ಗೊತ್ತಾ ಎಂದು ಕೇಳಿದನು ವಿಕ್ರಮ್ ಆಶ್ಚರ್ಯದಿಂದ ನೋಡುತ್ತಾ. ಸುದೀಪ್ ಸಣ್ಣಗೆ ಸ್ಮೈಲ್ ಕೊಟ್ಟು, ತ್ರೀ ಇಯರ್ಸ್ ಬ್ಯಾಕ್ ಇದೇ ರೀತಿ ಸಿದ್ಧಾರ್ಥ್ನನ್ನು ಸಹ ಬ್ಲ್ಯಾಕ್ ಮೇಲ್ ಮಾಡಿದರು ಈ ಈಡಿಯಟ್ಗಳು. ಸಿದ್ಧಾರ್ಥ್ ಸುಮ್ಮನಿರ್ತಾನ? ಇವನಿಗೆ ಇವನ ಭಾವನಿಗೆ ಚುಕ್ಕೆಗಳು ತೋರಿಸಿದನು. ಇಬ್ಬರಿಗೂ ಬೆಂಡೆತ್ತಿದರೆ ಈ ಪರಶುರಾಮ್ ಕೋಮಾಗೆ ಹೋದನು. ಎರಡು ವರ್ಷ ಕೋಮಾದಲ್ಲಿಯೇ ಇದ್ದು ಈ ನಡುವೆ ಚೇತರಿಸಿಕೊಂಡಿದ್ದಾನೆ.
ಅವರಿಬ್ಬರಿಗೆ ಸಂಬಂಧಿಸಿದ ಆಸ್ತಿಗಳನ್ನೆಲ್ಲ ಜಪ್ತು ಮಾಡಿಸಿದನು ಸಿದ್ಧಾರ್ಥ್. ಕೆಲವೊಂದನ್ನು ಅವರ ಅಧಿಕಾರವನ್ನು ಬಳಸಿ ಬಿಡಿಸಿಕೊಂಡಿದ್ದಾರೆ. ಆದರೆ ಫಿಫ್ಟಿ ಪರ್ಸೆಂಟ್ ಆಸ್ತಿಗಳು ಇನ್ನೂ ಕೋರ್ಟ್ ಅಧೀನದಲ್ಲಿಯೇ ಇದ್ದಾವೆ. ಅದಕ್ಕೆ ಸಿದ್ಧಾರ್ಥ್ ಎಂದರೆ ಹಡಲ್ಲವರಿಗೆ. ಮೇಲಕ್ಕೆ ಕೂಲಾಗಿ ಕಾಣಿಸುತ್ತಾನೆ, ಆದರೆ ತಪ್ಪು ಮಾಡಿದವನಿಗೆ ಯಮಧರ್ಮರಾಜನೇ ಇವನು ಎಂದು ಸುದೀಪ್ ನಗುತ್ತಾ ಹೇಳುತ್ತಿದ್ದರೆ ಸಿದ್ಧಾರ್ಥ್ ಕಡೆ ಆಶ್ಚರ್ಯದಿಂದ ನೋಡಿದರು ವಿಕ್ರಮ್ ದಿವ್ಯಾ. ಅಷ್ಟರಲ್ಲೇ ಪೊಲೀಸ್ ವೆಹಿಕಲ್ ಬಂದು ನಿಂತಿತು. ನಮಸ್ತೆ ಸಿದ್ಧಾರ್ಥ್ರವರೇ ಎಂದು ಸಿದ್ಧಾರ್ಥ್ಗೆ ಶೇಕ್ ಹ್ಯಾಂಡ್ ಕೊಟ್ಟು ಚೆನ್ನಾಗಿ ಒಡಿಸಿಕೊಂಡು ಕೆಳಗಡೆಗೆ ಬಿದ್ದಿರುವ ರೌಡಿಗಳನ್ನು ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋದನು ಎಸ್ಐ. ಅವರು ಹೊರಟ ತಕ್ಷಣ ಶ್ರೀಧರ್ ಅವರು ದಿವ್ಯಾರವರನ್ನು ನೋಡಿ ಕಾರನ್ನು ನಿಲ್ಲಿಸಿದರು. ದಿವ್ಯಾ, ವಿಕ್ರಮ್, ಏನಾಯಿತು, ಇಲ್ಯಾಕೆ ಇದ್ದೀರಾ ಎಂದು ಕೇಳಿದರು ಟೆನ್ಷನ್ ಪಡುತ್ತಾ. ನಡೆದದ್ದೆಲ್ಲವನ್ನು ಹೇಳಿದ್ದರಿಂದ ಶಾಕ್ ಆದರು ಶ್ರೀಧರ್ ಶಂಕರಪ್ಪನವರು. ಎಷ್ಟು ದೊಡ್ಡ ಆಪತ್ತನ್ನು ತಪ್ಪಿಸಿದ್ದೀಯ Siddu, thank you so much ಎಂದು ಸಿದ್ಧಾರ್ಥ್ ಕೈಗಳನ್ನು ಹಿಡಿದುಕೊಂಡರು ಶ್ರೀಧರ್ ಅವರು. ನನ್ನ ಫ್ರೆಂಡ್ಸ್ಗೋಸ್ಕರ ನನ್ನಿಂದ ಆಗುವುದು ನಾನು ಮಾಡಿದೆ. ಆಗಾಗ ಈ ರೀತಿಯವರು ಎದುರು ಬೀಳುತ್ತಲೇ ಇರ್ತಾರೆ. ಅದರಲ್ಲೂ ನಿಮ್ಮ ಕಂಪನಿ ಒಳ್ಳೆ ಸೆಂಟರ್ ಪಾಯಿಂಟ್ನಲ್ಲಿ ಇರುವುದರಿಂದ ಪರಶುರಾಮ್ನಂತಹ ಇಡಿಯಟ್ಗಳು ಬ್ಲ್ಯಾಕ್ಮೇಲ್ ಮಾಡಿ ಹಣವನ್ನು ಡಿಮ್ಯಾಂಡ್ ಮಾಡ್ತಾರೆ. ಇನ್ಮುಂದೆ ಅವನಿಂದ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ನೀವು ನಿಶ್ಚಿಂತೆಯಾಗಿ ಇರಿ. ನೆಕ್ಸ್ಟ್ ಟೈಮ್ ಯಾವುದೇ ಸಮಸ್ಯೆ ಬಂದರೂ ನನಗೆ ಹೇಳಿ, ನಾನು ನೋಡಿಕೊಳ್ಳುತ್ತೇನೆ ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ ತಪ್ಪದೆ ಸಿದ್ಧಾರ್ಥ್, thank you ಎಂದರು ಶ್ರೀಧರ್ ಅವರು ಕೃತಜ್ಞತೆಯಿಂದ. ಬೆಳಗ್ಗೆಯಿಂದ ಟೆನ್ಷನ್ನಿಂದ ಆ ಕಡೆ ಈ ಕಡೆ ಸುತ್ತಾಡುತ್ತಾ ತುಂಬ ಟಯರ್ಡ್ ಆಗಿದ್ದೀರಾ, ಹೋಗಿ ಹ್ಯಾಪಿಯಾಗಿ ರೆಸ್ಟ್ ತೆಗೆದುಕೊಳ್ಳಿ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಸರಿ ಸಿದ್ದು ಎಂದನು ವಿಕ್ರಮ್ ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಎಲ್ಲರಿಗೂ ಬಾಯಿ ಹೇಳಿ ಸಿದ್ಧಾರ್ಥ್ ಸುದೀಪ್ ಕಾರಿನಲ್ಲಿ ಹೊರಟರೆ ವಿಕ್ರಮ್ ರವರು ಮನೆಗೆ ಸ್ಟಾರ್ಟ್ ಆದರು. ಮನಸ್ಸೆಲ್ಲ ಗೊಂದಲಮಯವಾಗಿದ್ದರೆ ಸೀಟಿನಲ್ಲಿ ಹಿಂದಕ್ಕೆ ವಾಲಿ ಕಣ್ಣು ಮುಚ್ಚಿಕೊಂಡಿದ್ದಾಳೆ ದಿವ್ಯಾ. ಆಕೆಯ ಕಡೆ ದುಃಖದಿಂದ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದಾನೆ ವಿಕ್ರಮ್. ಸ್ವಲ್ಪ ಹೊತ್ತಿನ ನಂತರ ಮನೆಗೆ ತಲುಪಿದರು. ಅಷ್ಟೊತ್ತಿಗಾಗಲೇ ಶ್ರೀಧರ್ ಅವರ ಮೂಲಕ ವಿಷಯವನ್ನು ತಿಳಿದುಕೊಂಡ ಕಲ್ಪನಾ ಕಾವೇರಿಯವರು ಅಳುತ್ತಾ ವಿಕ್ರಮ್ ದಿವ್ಯಳನ್ನು ಸುತ್ತುವರೆದರೆ, ಏನೂ ಆಗಲಿಲ್ಲ ಮಾಮ್, ಪ್ಲೀಸ್ ಅಳ್ಬೇಡಿ ಎಂದು ದಿವ್ಯಾ ತನ್ನ ರೂಮಿನೊಳಕ್ಕೆ ಹೋದರೆ ಕಲ್ಪನಾ ಕಾವೇರಿಯವರನ್ನು ಸಮಾಧಾನ ಮಾಡಿ ದಿವ್ಯಾ ಹಿಂದೆಯೇ ಹೋದನು ವಿಕ್ರಮ್. ತಲೆ ಹಿಡಿದುಕೊಂಡು ಬೆಡ್ ಮೇಲೆ ಕುಳಿತುಕೊಂಡಿರುವ ದಿವ್ಯಾ ಪಕ್ಕದಲ್ಲಿ ಕುಳಿತುಕೊಂಡು ಆಕೆ ಭುಜದ ಸುತ್ತಲೂ ಕೈ ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡರೆ ಅವನನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು ದಿವ್ಯಾ. ವಿಕ್ರಮ್ ಆಕೆಯ ಬೆನ್ನನ್ನು ಸವರುತ್ತಾ ಇದ್ದು ಬಿಟ್ಟನು. ಒಬ್ಬರ ಸಾಮೀಪ್ಯ ಮತ್ತೊಬ್ಬರ ಮನಸ್ಸಿಗೆ ಸಾಂತ್ವನವನ್ನು ಕೊಡುತ್ತಿದ್ದರೆ ಸ್ವಲ್ಪ ಹೊತ್ತು ಹಾಗೇ ಇದ್ದು ಬಿಟ್ಟರು. ದಿವ್ಯಾ, ನಮಗೆ ಈ ರೀತಿ ಸಮಸ್ಯೆ ಬಂದಿರುವುದು ಫಸ್ಟ್ ಟೈಮ್. ನಮಗೆ ಇದೊಂದು ರೀತಿ ಲೆಸನ್ ಇದ್ದಂಗೆ. ಎಷ್ಟೇ ಚಾಲೆಂಜಸ್ ಬಂದರೂ ಧೈರ್ಯವಾಗಿ ಫೇಸ್ ಮಾಡುವುದಕ್ಕೆ ನಮ್ಮನ್ನು ನಾವು ಪ್ರಿಪೇರ್ ಮಾಡಿಕೊಳ್ಳಬೇಕು.
We will work on it. ಅದೇ ವಿಷಯವನ್ನು ಆಲೋಚನೆ ಮಾಡಿ ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳಬೇಡ ಎಂದನು. ಅವನನ್ನು ಬಿಟ್ಟು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಸರಿ ಬಾವ, ನೀನು ಸಹ ಜಾಸ್ತಿ ಆಲೋಚನೆ ಮಾಡಬೇಡ ಎಂದು ಅವನ ಕೆನ್ನೆಯ ಮೇಲೆ ತುಟಿಯ ಕೆಳಗಡೆ ತಗಲಿರುವ ಗಾಯಗಳಿಗೆ ಕೈಯಿಂದ ಮುಟ್ಟುತ್ತಾ ಮುತ್ತು ಕೊಟ್ಟಳು. ವಿಕ್ರಮ್ ಆಕೆಯ ಕಡೆ ಸ್ಮೈಲಿನಿಂದ ನೋಡುತ್ತಾ, ಸಣ್ಣ ಗಾಯಗಳೇ ಬಿಡು ದಿವ್ಯಾ, ಎಂಗೇಜ್ಮೆಂಟ್ ಅಷ್ಟೊತ್ತಿಗೆ ಮಾಯವಾಗ್ಬಿಡ್ತವೆ ಎಂದನು. ಹಾಂ ಸರಿ ಎನ್ನುತ್ತಾ ಅವನ ಕೈ ಹಿಡಿದುಕೊಂಡು ಭುಜದ ಮೇಲೆ ತಲೆಯನ್ನು ಇಟ್ಟಳು. ಆಕೆಯ ತಲೆಯನ್ನು ಸವರುತ್ತಾ, ಹೋಗಿ ಫ್ರೆಶ್ ಆಗಿ ಬಾ Divya, let's have a coffee, ಸ್ವಲ್ಪ ರಿಫ್ರೆಶಿಂಗ್ ಆಗಿ ಇರುತ್ತದೆ ಎಂದನು. ಓಕೆ ಬಾವಾ, ಫೈವ್ ಮಿನಿಟ್ಸ್ನಲ್ಲಿ ಬರ್ತೀನಿ ಎಂದು ದಿವ್ಯಾ ಫ್ರೆಶ್ ಆಗುವುದಕ್ಕೆ ಹೋದರೆ ಅವನ ರೂಮಿನೊಳಕ್ಕೆ ಹೋದನು ವಿಕ್ರಮ್. ಸಿದ್ಧಾರ್ಥ್ ಕಾರ್ ಸೌಂಡ್ ಕೇಳಿ ಹೊರಗಡೆಗೆ ಬಂದಳು ಸಾಕ್ಷಿ. ಕಾರು ಇಳಿದು ಬರುತ್ತಿರುವ ಸಿದ್ಧಾರ್ಥನನ್ನು ನೋಡಿ, ಇವತ್ತು ಬೇಗ ಬಂದ್ಬಿಟ್ಟಿದ್ದೀರಾ, ಆರೋಗ್ಯ ಸರಿಯಿಲ್ವಾ ಎಂದು ಕೇಳಿದಳು ಸಾಕ್ಷಿ ಗಾಬರಿಯಿಂದ. ಸ್ವಲ್ಪ ತಲೆ ನೋಯ್ತಿದೆ ಸಾಕ್ಷಿ, ನಿನ್ನ ಜೊತೆ ಇದ್ರೆ ಹೀಗೆ ಕಡಿಮೆಯಾಗ್ಬಿಡುತ್ತೆ, ಅದಕ್ಕೆ ಬಂದ್ಬಿಟ್ಟೆ ಎಂದನು ಆಕೆ ಕೈಯನ್ನೇ ಹಿಡಿದುಕೊಂಡು ಒಳಗಡೆಗೆ ನಡೆಯುತ್ತಾ. ಸಾಕ್ಷಿ ಸಣ್ಣಗೆ ಸ್ಮೈಲ್ ಕೊಡುತ್ತಾ, ನೀವು ಹೋಗಿ ಫ್ರೆಶ್ ಆಗಿ ಬನ್ನಿ, ನಾನು ಕಾಫಿ ತರ್ತೀನಿ ಎಂದು ಕಿಚನ್ನೊಳಕ್ಕೆ ಹೋದರೆ ರೂಮಿನೊಳಕ್ಕೆ ಹೊರಟು ಹೋದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಫ್ರೆಶ್ ಆಗಿ ಬರುವಷ್ಟರಲ್ಲಿ ಕಾಫಿಯೊಂದಿಗೆ ರೆಡಿಯಾಗಿದ್ದಾಳೆ ಸಾಕ್ಷಿ. ಅವನಿಗೆ ಕಾಫಿ ಕೊಟ್ಟು ಪಕ್ಕದಲ್ಲಿ ಕುಳಿತುಕೊಂಡಿದ್ದಾಳೆ. ಸಾಕ್ಷಿ, ನಾವು ಕೆಳಗಡೆಗೆ ಶಿಫ್ಟ್ ಆಗ್ತಾ ಇದ್ದೇವೆ ಎಂದನು ಸಿದ್ಧಾರ್ಥ್ ಕಾಫಿ ಕುಡಿದು ಪಕ್ಕಕ್ಕೆ ಇಡುತ್ತಾ. ಯಾಕೆ ಸಿದ್ದು, ಇಲ್ಲಿ ಚೆನ್ನಾಗಿಯೇ ಇದೆ ಅಲ್ವಾ? ಸ್ಟೆಪ್ಸ್ ಹತ್ತಿ ಇಳಿಯುವುದು ನಿನಗೆ ಕಷ್ಟ ಆಗುತ್ತೆ ಅಲ್ವಾ? ದಿನಕ್ಕೆ ಕನಿಷ್ಠ ಪಕ್ಷ ನಾಲ್ಕು ಬಾರಿಯಾದರೂ ಕೆಳಗಡೆಗೆ ಮೇಲ್ಗಡೆಗೆ ಸುತ್ತಾಡ್ತಾ ಇರ್ತೀಯ. ಕೆಳಗಡೆಗೆ ಹೋದರೆ ನಿನಗೆ ಯಾವುದೇ ರೀತಿಯ ಸ್ಟ್ರೈನ್ ಇರುವುದಿಲ್ಲ. ಹಾಂ ಸರಿ ಸಿದ್ದು ಎಂದಳು ಸಾಕ್ಷಿ ಅವನ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ. ಡಿನ್ನರ್ ಮುಗಿಸುವಷ್ಟರಲ್ಲಿ ಶಿಫ್ಟಿಂಗ್ ಆಗೋಗುತ್ತೆ. ಸರಿ ಸಿದ್ದು, ಎಡ್ಡೆ ಕಡಿಮೆ ಆಯ್ತಾ? ಜಂಡು ಬಾಮ್ ಹಚ್ಚಲ? ನೀನು ಇರಬೇಕಾದರೆ ನನಗೆ ಯಾವ ಬಾಮ್ ಅವಶ್ಯಕತೆ ಇಲ್ಲ. ನೀನು ಸ್ವಲ್ಪ ಹೊತ್ತು ನಗುತ್ತಾ ಮಾತನಾಡಿದರೆ ಸಾಕು, ಎಡ್ಡೆಕ್ ಹೀಗೆ ಹಾರಿ ಹೋಗುತ್ತದೆ ಎಂದನು ಆಕೆಯ ಭುಜದ ಸುತ್ತಲೂ ಕೈ ಹಾಕಿ ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ. ಸಾಕ್ಷಿ ತನ್ನಲ್ಲಿ ತಾನೇ ಮುಗುಳ್ನಕ್ಕಳು. ಮನೆಯಲ್ಲಿ ಕೆಲಸ ಮಾಡುವ ಸರ್ವೆಂಟ್ಸ್ ಡಿನ್ನರ್ ಮುಗಿಯುವಷ್ಟರಲ್ಲಿ ಲಗೇಜ್ ಎಲ್ಲ ಕೆಳಗಡೆ ಇರುವ ರೂಮಿನೊಳಕ್ಕೆ ಶಿಫ್ಟ್ ಮಾಡಿದರೆ ಸಾಕ್ಷಿಯನ್ನು ಕರೆದುಕೊಂಡು ಆ ರೂಮಿನೊಳಕ್ಕೆ ಹೋದನು ಸಿದ್ಧಾರ್ಥ್. ರೂಮಿನೊಳಕ್ಕೆ ಹೆಜ್ಜೆ ಇಟ್ಟ ಸಾಕ್ಷಿ ರೂಮನ್ನು ನೋಡಿ ಫುಲ್ ಸರ್ಪ್ರೈಸ್ ಆದಳು. ಗೋಡೆಗಳ ತುಂಬ ಕ್ಯೂಟ್ ಮಕ್ಕಳ ವಾಲ್ ಪೋಸ್ಟರ್ಗಳು. ಒಂದು ಮೂಲೆಯಲ್ಲಿ ಮಕ್ಕಳು ಆಟವಾಡಿಕೊಳ್ಳುವ ಗೊಂಬೆಗಳಿಂದ ತುಂಬಿರುವ ರೂಮನ್ನು ಸಾಕ್ಷಿ ಅಪರೂಪದಿಂದ ನೋಡುತ್ತಿದ್ದರೆ ಆಕೆಯ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ, ರೂಮ್ ಇಷ್ಟ ಆಯ್ತಾ ಎಂದು ಕೇಳಿದನು. ತುಂಬ ಚೆನ್ನಾಗಿದೆ ಸಿದ್ದು, ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ, thank you ಎನ್ನುತ್ತಾ ಸಿದ್ಧಾರ್ಥ್ ಕೆನ್ನೆಗೆ ಕಿಸ್ಕೊಟ್ಟು ಅವನನ್ನು ಅಪ್ಪಿಕೊಂಡಳು.
ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.